ಇಂಥ ಪ್ರಸಂಗದೊಳಗೆ ವ್ಯಾಸರು ಬಂದು ನನ್ನ ಕೇಳಿದರೆ ಇಡೀ ಮಹಾಭಾರತ ಅಂದರೆ ವ್ಯಾಸರ ಮಕ್ಕಳ ಜಗಳನೇ ಇದು ಪೂರ. ಕೌರವರು ಒಂದು ಕಡೆ, ಪಾಂಡವರು ಒಂದು ಕಡೆಗೆ, ಅವ್ರ ಮಕ್ಕಳೇ. ಆದರೆ ಎಷ್ಟು ಅವ್ರು ಹೇಳಿದ ಹಾಗೆ ಭಾಳ ಚೆನ್ನಾಗಿ ಹೇಳಿದ್ರು ಶರ್ಮರು, ತುಂಬ ಚೆನ್ನಾಗಿ ಹೇಳಿದ್ರು. ಅದ್ರ ಭಾಗಿಯಾದರೂ ಕೂಡ ಅಂಟ್ಕೊಳ್ಳಲ್ಲ ಅವರು, ಭಾಳ ಚೆನ್ನಾಗಿ ಅಂಟು ಅಂಟದಿರುವಂಥದ್ದು, ಅಟ್ಯಾಚ್ ಡಿಟ್ಯಾಚ್ಮೆಂಟ್ ಅಂತ ಇದ್ದಾರೆ. ಪ್ರತಿಯೊಂದರು ತಲೆ ಹಾಕಲ್ಲ, ಸಮಸ್ಯೆ ಬಂದಾಗ ಬರ್ತಾರೆ. ಎರಡನೇ ಬಾರಿ ಬಂದದ್ದು ಬಹಳ ಮುಖ್ಯವಾಗಿ ನನಗೆ ರಾಜಸೂಯ ಯಾಗದಲ್ಲಿ ಬಂದಂಥದ್ದು. ಜಂಪ್ ಮಾಡ್ಕೊಂಡು ಹೋಗ್ಬೇಕು ನಾನು. ರಾಜಸೂಯ ಯಾಗ ನಡೀತಾ ಇದೆ, ಧರ್ಮರಾಜ ಮಾಡಬೇಕು, ಯಾಕಂದ್ರೆ ಒಂದು ಸ್ಥಾಪನೆ ಮಾಡಬೇಕು. ಕೃಷ್ಣನ ಕನಸು ಏನು ಅಂದರೆ ಧರ್ಮ ಪ್ರತಿಷ್ಠೆ ಆಗಬೇಕು ದೇಶದುದ್ದಕ್ಕೂ. ಧರ್ಮರಾಜ ಚಕ್ರವರ್ತಿ ಆದರೆ ದೇಶ ಸುಭಿಕ್ಷವಾಗ್ತದೆ, ಧರ್ಮದಿಂದ ನಡ್ಕೊಳ್ತದೆ ಅಂತ. ಒಬ್ಬ ದೊಡ್ಡ ತೊಂದರೆ ಇತ್ತು ನಡುವೆ ಜರಾಸಂತಂದು, ಅದನ್ನು ಭೀಮ ನಿವಾರಿಸಿದ, ಕೃಷ್ಣನ ಮಾರ್ಗದರ್ಶನದಲ್ಲಿ ನಿವಾರಿಸಿದ. ಇನ್ನೊಬ್ಬ ಇದ್ದ ಕಂಟಕ, ಅವನು ಶಿಶುಪಾಲ ಅಂತ, ಅವನೊಬ್ಬ ಶೂರ, ಕೃಷ್ಣನ ಸೋದರತ್ತೆ ಮಗನೇ. ಈ ಪಾಂಡವರು ಹೇಗೆ ಅವನು ಸೋದರತ್ತೆ ಮಗನೇ. ಅವನೊಂದು ವಿಶೇಷ ಹಣೆ ಬಾರ. ಅವನು ಅವನು ಹುಟ್ಟಿದಾಗ ಎಲ್ಲರಂಗೆ ಇರಲಿಲ್ಲ ಅವನು. ಅವನು ಮೂರು ಕಣ್ಣಿತ್ತಂತೆ, ನಾಲ್ಕು ಕೈ ಇತ್ತಂತೆ. ಎಲ್ಲರೂ ಏನು ವಿಚಿತ್ರ ಮಗು ವಿಚಿತ್ರ ಮಗು ಅಂತ ಇದ್ರು. ಅಮ್ಮನಿಗೂ ವಿಚಿತ್ರ ಅನಿಸೋದು. ಒಂದು ಅವ್ರಿಗೊಂದು ಗೊತ್ತಾಗಿದ್ದೇನು ಅಂದರೆ, ಇವ್ರು ಹಿಂಗಿದ್ದಾನಲ್ಲ ಏನು ಮಾಡೋದು ಅಂತ ಅಮ್ಮ ಕೇಳಿದಾಗ ಹೇಳಿದ್ರಂತೆ, ಇವ್ನು ಯಾರ ಕೈಯಲ್ಲಿ ಇಟ್ಟಾಗ, ಯಾರು ಇವನು ಎತ್ಕೊಂಡಾಗ ಅವನ ಎಕ್ಸ್ಟ್ರಾ ಕಣ್ಣು ಇದೆಯಲ್ಲ, ವಿಶೇಷ ಕಣ್ಣು, ಮತ್ತು ಎರಡೂ ಕೈ ಬಿದ್ದು ಹೋಗ್ತದೋ ಅವನ ಕೈಯಲ್ಲಿ ಇವನು ಸಾವಾಗ್ತದೆ ಅಂತ. ಬೆಳವಣಿಗೆ ಆಗ್ತದಲ್ಲ, ಇವನಿಗೆ ಸಾವಾಗ್ತದೆ, ಹುಷಾರಾಗಿ ಇಟ್ಕೊ ಕಡೆಯಿಂದ. ಅದು ತಾಯಿ ಬಂದವ್ರಿಗೆಲ್ಲ ಮಗುನ ಕೊಡೋದು, ಇಟ್ಕೋ ಎತ್ಕೊಳ್ಳಿ ಎತ್ಕೊಳ್ಳಿ ಅಂತ. ಕೃಷ್ಣ ನೋಡೋಕೆ ಹೋದ, ಮಗುನ ಕೊಟ್ಟರು, ಎತ್ಕೊಂಡ ತಕ್ಷಣ ಕಣ್ಣು ಕೈ ಬಿದ್ದು ಹೋಯ್ತು. ಅಮ್ಮನಿಗೆ ಅವತ್ತೇ ಗೊತ್ತಾಯ್ತು, ಮುಂದೆ ನನ್ನ ಮಗ ಸಾಯೋದಿದ್ರೆ ಕೃಷ್ಣನ ಕೈಯಿಂದಾನೇ ಸಾಯೋದು. ಆಕೆ ಬೇಡ್ಕೊಂಡ್ರು, ಮಾರಾಯ ನನ್ನ ಮಗನ ಮೇಲೆ ಕೋಪ ಮಾಡಬೇಡ, ಅವನು ತಪ್ಪು ಮಾಡಿದ್ರೆ ಕ್ಷಮಿಸು ಅಂತ. ಕೃಷ್ಣ ಹೇಳ್ದ, ತೆಗೆಸ್ತ ಕ್ಷಮಿಸ್ತೀನಿ, ಆದರೆ ಅನ್ಲಿಮಿಟೆಡ್ ಅಲ್ಲ, ವಾರಂಟಿ ಇರ್ತದೆ, ಹಾಗೆ ಕೊಡೋಕ್ಕಾಗಲ್ಲ. ನೂರು ತಪ್ಪುಗಳನ್ನು ಕ್ಷಮಿಸ್ತೀನಿ ಅಂದ್ರೆ ಎಣಿಸ್ಬೇಕು. ನೂರ ಒಂದು ಆದ ತಕ್ಷಣ ಅವನು ಕೊಂದು ಹಾಕ್ತೀನಿ, ನೀವು ಮಗನಿಗೆ ಎಚ್ಚರ ಕೊಡು ಸ್ವಲ್ಪ ಅಂತ. ಮಹಾಭಾರತದಲ್ಲಿ ಬರೋಲ್ಲ, ಆ ತಾಯಿ ಮಗನಿಗೆ ಹೇಳಿದ್ದು ಕೃಷ್ಣನಿಂದ ಸಾಹಿತಿ ಅಂತ ಏನು ಗೊತ್ತಾಗಲ್ಲ. ಆದರೆ ಕೃಷ್ಣನ ಬಗ್ಗೆ ಹುಷಾರಾಗಿರು ಅಂತ ಹೇಳಿರ್ಬೇಕು. ರಾಜಸೂಯ ಯಜ್ಞ ಮಾಡಿದಾಗ ಇದು ಬಹಳ ವಿಚಿತ್ರ ಘಟನೆ ಸ್ನೇಹಿತರೆ ಇದು. ಅವನು ಹೋಗಿದ್ದಾನೆ, ಶಿಶುಪಾಲ ಹೋಗಿದ್ದಾನೆ. ಕೊನೆಗೆ ಎಲ್ಲಕ್ಕೂ ಒಂದು ರಾಜಸೂಯ ಯಜ್ಞಕ್ಕೆ ಒಂದು ಅಧ್ಯಕ್ಷನನ್ನಾಗಿ ಮಾಡಬೇಕು ಅವನು. ಯಾರನ್ನು ಮಾಡಬೇಕು? ಇದು ಕ್ಷತ್ರಿಯರ ಸಭೆ, ಕ್ಷತ್ರಿಯರಲ್ಲೇ ಮಾಡ್ಬೇಕಲ್ಲ ಯಾರೋ ಒಬ್ಬರನ್ನ. ಈ ಒಂದು ಆದ ಘಟನೆ ಸ್ನೇಹಿತರೆ, ಬಹಳ ಮಜಾ ಇದೆ ಇದು. ಒಂದು ಸಂಸ್ಥೆ ಗುಜರಾತಲ್ಲಿ ನಮ್ಗೆ ಗೊತ್ತಿರುವಂಥದ್ದು, ಅಲ್ಲಿ ಆ ಸೊಸೈಟಿಗೆ ಅಧ್ಯಕ್ಷರನ್ನ ಆರಿಸ್ಬೇಕು. ಅಲ್ಲಿ ಅವರು ಭಾರಿ ಬಲಿಷ್ಠರಿದ್ದಾರೆ, ಅವ್ರು ಬಿಟ್ಟರೆ ಯಾರು ಮಾತಾಡೋಂಗಿಲ್ಲ, ಅಷ್ಟು ಜೋರಿದ್ದಾರೆ. ಅವ್ರಿಗೆ ಖಾತ್ರಿ ಇತ್ತು, ನನ್ನೇ ಮಾಡ್ತಾರೆ ಅಧ್ಯಕ್ಷ, ಇನ್ಯಾರು ಮಾಡ್ತಾರೆ, ಸುಮ್ಮನೆ ಹೋಗಿ ಕೂತ್ಕೊಂಡ್ರೆ ಆಯ್ತು, ನನ್ನ ಹೆಸರು ಪ್ರಪೋಸ್ ಮಾಡ್ತಾರೆ, ನಮ್ಮ ಸೆಕೆಂಡ್ ಮಾಡ್ತಾರೆ, ಆಗ್ಬಿಡ್ತೀನಿ ಅಂತ ಹೋದ್ರು.
ಇವ್ರು ಹೋಗಿ ಕೂತ್ಕೊಂಡ್ರೆ ಏನಾಯ್ತು ಅಂದ್ರೆ, ಅವ್ರು ನೋಡ್ ಕುರ್ಚಿನೇ ನೋಡ್ತಾ ಇದ್ರು, ನಾನು ಅಲ್ಲೇ ಹೋಗ್ಬೇಕಿನ್ನ ಅಂತ. ಆದ್ರೆ ಪ್ರಪೋಸ್ ಮಾಡಿದ್ದು ಯಾರು ಮಾಡಿದ್ರು? ಸನ್ಯಾಸಿನ ಮಾಡಿಬಿಟ್ರು. ಇವ್ರಿಗೆ ಖುದ್ದು ಹೋಯ್ತು, ನಮ್ಮ ಸೊಸೈಟಿ ಇದು, ನಾನು ಅಷ್ಟು ದಾನ ಕೊಟ್ಟಿದ್ದೀನಿ, ನನ್ನ ಅಧ್ಯಕ್ಷ ಮಾಡಿದೇವ್ರು ಮಾಡಿದಾರಲ್ಲ ಅಂತ. ಇದೇ ಪರಿಸ್ಥಿತಿ ಶಿಶುಪಾಲ. ಅವನು ಹೋಗಿದ್ದ, ನಾನು ಪರಾಕ್ರಮಿ ಇದ್ದೀನಿ, ಜರಾಸಂಧ ಹೋದ್ಮೇಲೆ ನಂದೇ, ಜರಾಸಂಧನ ಅರ್ಧಕ್ಕರ್ಧ ಸೈನ್ಯ ಇವನ್ ಕಡೆನೇ ಬಂದ್ಬಿಟ್ಟಿದೆ, ಈಗ ನನಗೆ ಅಧ್ಯಕ್ಷ ಪೀಠ ಕೊಡ್ತಾರೆ ಅಂದ್ಕೊಂಡಿದ್ದ ಅವನು. ಆದ್ರೆ ಭೀಷ್ಮರನ್ನ ಕೇಳಿ ಯುಧಿಷ್ಠಿರ ಏನ್ ಮಾಡ್ತಾನೆ, ಕೃಷ್ಣನ್ ಕೊಡ್ಬೇಕು ಅಂತಾನೆ. ಅವನು ಇನ್ನೂ ಸಂಕಟ ಆಗ್ಬಿಡ್ತು, ಇವನು ಬಲ್ಲ, ಇವನು ಬರೀ ಗೋಪುರ ಜೊತೆಗೆ ಆಡ್ಕೊಂಡಿದ್ದವನು, ಕ್ಷತ್ರಿಯನಲ್ಲ ಇವನು, ಇವನ್ ಯಾಕೆ ಕುಡಿಸ್ತೀರಿ ಅಲ್ಲಿ ಅಂತ ಹೇಳಿ ಬೈತಾನೆ. ಭೀಷ್ಮರು ಬೈ ಹೇಳ್ತಾರೆ, ಹಂಗೆ ಮಾಡ್ಬೇಡ ಅಂತಾರೆ, ಎಲ್ಲರೂ ಹೇಳ್ತಾರೆ, ಅದ್ರ ಕತೆ ಬೇಡ. ಇಷ್ಟೆಲ್ಲ ಬೈದ್ರು ಕೂಡ ಅವನು ಬಿಡಲ್ಲ, ಬೈತಾ ಇರ್ತಾನೆ. ಬಹುಶಃ ಕೃಷ್ಣ ಕೂತ್ಕೊಂಡು ಎಣಿಸ್ತಾ ಇದ್ದ ಅನ್ಸುತ್ತೆ, ಒಂದ್ ಬೈಗಳ ಎರಡು ಬೈಗಳ ಅಂತ ನೋಡ್ತಾ ಇದ್ದ ಅನ್ಸುತ್ತೆ. ಬಹಳ ಚೆನ್ನಾಗಿದೆ ಅದು. ಸೂಕ್ಷ್ಮವಾಗಿ ನೋಡಿದ್ರೆ ಮಹಾಭಾರತ ಇಷ್ಟು ಖುಷಿ ಇದೆಯಲ್ಲ, ನೀವು ಬರೀ ಸಾಲು ಹಿಡಿದು ಓದಿದ್ರಾಗಲ್ಲ, ಸಾಲಿನ ನಡುವೆ ಓದ್ಬೇಕಾದ್ರೆ ರೀಡಿಂಗ್ ಬಿಟ್ವೀನ್ the lines ಅಂತಾರೆ, ಬಹಳ ಮುಖ್ಯ ಅದು. ನೂರನೇ ಸಲ ಬೈದ ಮೇಲೆ ನೂರ ಒಂದನೇ ಸಲ ಬೈತಾನೆ ಶಿಶುಪಾಲ. ತಕ್ಷಣ ಕೃಷ್ಣ ಉದ್ಧವನಿಗೆ ಹೇಳ್ತಾನೆ, ನೂರ ಒಂದಾಯ್ತು ಅಂತಾನೆ. ನೂರ ಒಂದಾಯ್ತು ಅಂತಾನೆ, ಸುದರ್ಶನ ಚಕ್ರ ಬಿಡ್ತಾನೆ, ಕೊಂದು ಹಾಕ್ಬಿಡ್ತಾನೆ. ಇಂಥ ಸಾಧಿಸುವ ಬೇಯೊಳಗೆ ಹಿಂಗಾದ್ರೆ ಹೇಗಪ್ಪ ಅಂತ. ಇದು ಎರಡು ವಾರ್ನಿಂಗ್ ಇದೆ. ಇನ್ಯಾರಾದ್ರೂ ಧರ್ಮ ಧರ್ಮರಾಜನ ವಿರುದ್ಧ ಮಾಡಿದ್ರೆ ನಿಮ್ಮ ಹಣೆ ಬಾರ್ ಹೀಗೆ ಆಗುತ್ತೆ ಅಂತ ಒಂದು ವಾರ್ನಿಂಗ್. ಮುಂದೆ ಯಾರು ಯುದ್ಧ ಮಾಡೋಂಗಿಲ್ಲ, ಧರ್ಮರಾಜನ ಧರ್ಮ ಸ್ಥಾಪನೆಗೆ ಅನುಕೂಲ ಆಯಿತು ಅಂತ ಹೇಳಿ ಅವ್ನು ಮಾಡಿದ್ರು. ಶಿಶುಪಾಲನ್ ಕೊಂದು ಯಾಕೆ ಹಾಕಿದ್ದ ಕೃಷ್ಣ? ಸೋದರತ್ತೆ ಮಗ, ಒಂದು ವಾರ್ನಿಂಗ್ ಕೊಟ್ಟು ಬಿಡ್ಬೋದಾಗಿತ್ತಲ್ಲ. ಇಲ್ಲಿ ವ್ಯಾಸರು ಇಷ್ಟು ಚಂದ ಹೇಳ್ತಾರೆ, ನನಗೆ ಬಹಳ ಮುಖ್ಯ ಆಗ್ಬೇಕಾದ ಅದನ್ನು ವ್ಯಾಸರ ಮುಟ್ಸೋದು ಯಾಕೆ? ಈ ಘಟನೆ ಹೇಳಿ ಅವ್ರು ವ್ಯಾಖ್ಯಾನ ಮಾಡ್ತಾರೆ ಒಳಗೆ ನಡುವೆ. ಕೆಲವು ಪದಗಳು ಇಷ್ಟು ಚಂದ ಇದ್ದಾವೆ, ನಮಗೆ ಯಾಕೆ ಪ್ರಸ್ತುತ ಆ ಕತೆ ಅಂತ. ಶಿಶುಪಾಲ ಬಂದು ನಮಗೆ ಯಾಕೆ ಮುಖ್ಯ ಆಗತ್ತೆ ಅಂತ ಹೇಳ್ತಾರೆ. ಎರಡು ಕಾರಣ ಹೇಳ್ತಾರೆ. ಒಂದು, ಶಿಶುಪಾಲ ಬದುಕಿ ಉಳಿದಿದ್ರೆ ಮುಂದೆ ಕುರುಕ್ಷೇತ್ರದಲ್ಲಿ ಕಷ್ಟ ಆಗ್ತಾ ಇತ್ತು, ಮುಂದೆ ಅವನೊಬ್ಬ ಕೂತ್ಕೋತಿದ್ದ ಅವ್ರ ಕಡೆ ಯುದ್ಧ ಮಾಡೋದಿಲ್ಲ. ಇನ್ನೊಂದು ಬಹಳ ಮುಖ್ಯ, ಈ ಆಧ್ಯಾತ್ಮಿಕವಾಗಿ ಹೇಳೋ ಮಾತು ಚೆನ್ನಾಗಿ ಹೇಳ್ತಾರೆ. ಈ ಮೂರನೇ ಕಣ್ಣಿದೆಯಲ್ಲ, ಅಪರೂಪದ ಕಣ್ಣು, ಯಾರಿಗೂ ಇಲ್ಲ ಅದು, ಅವನಿಗೊಂದು ವಿಶೇಷ ಕಣ್ಣಿದೆ, ಅದು ಅಸೂಯದ ಕಣ್ಣು ಅಂತ. ಅಸೂಯೆಯಿಂದ ಬಂದಂಥ ಕಣ್ಣು ಕೆಲವರು ಇರ್ತದೆ, ನೋಡಿದ್ದೀರ ಅವ್ರಿಗೆ ಒಳ್ಳೇದು ಏನೂ ಕಾಣಿಸಲ್ಲ, ಅದು ನೋಡಿದ್ರೆ ಕ್ವಶನ್ ಮಾರ್ಕ್. ಬೆಳಗ್ಗೆ ವಾಕಿಂಗ್ ಹೋಗಿ ನೋಡಿ ನೀವು, ಹೇಗಿದ್ದೀರಿ, ಚೆನ್ನಾಗಿದ್ದೀರಾ ಅಂತ ಎಲ್ಲರನ್ನೂ ಕೇಳ್ತೀವಿ, ಚೆನ್ನಾಗಿದ್ದೀವಿ ಅಂತಾರೆಲ್ಲ. ಕೆಲವ್ರು ಹಂಗೆ ಹೇಳೋದೇ ಇಲ್ಲ. ಹೆಂಗಿದ್ದೀರಿ, ಏನೋಪ್ಪ, ಅವ್ರು ಹೇಳೋದು ನೋಡಿದ್ರೆ ಯಾಕೆ ಬದುಕಿರಿ ಅನ್ಸ್ಬೇಕು ಅಲ್ವಾ? ಅವ್ರು ಇರೋದು ಹೇಗೆ? ನೀವು ಏನೇ ತಗೊಳ್ಳಿ ಅವರಿಗೆ. ನಾನು ಕೆಲವು ಸಲ ತಮಾಷೆ ಮಾಡ್ತಿದ್ದೆ, ಕೆಲವು ಊಟದಲ್ಲಿ ಹಾಗೆ ಮಾಡ್ತೀನಿ, ಎಷ್ಟು ಚೆನ್ನಾಗಿ ಬಡಿಸಿ, ಇದು ಒಂದು ಇಲ್ಲಿ ನೋಡ್ರಿ ಸರಿ ಇಲ್ಲ, ಇದು ಕಣ್ಣು, ಮತ್ತೊಬ್ಬರು ಕಂಡ್ರೆ ಕಷ್ಟ, ಅಸೂಯೆ. ಇದು ಮೂರನೇ ಕಣ್ಣು ಅಸೂಯೆ ಕಣ್ಣು ಅಂತ. ಇದ್ರ ಎಷ್ಟು ಚಂದ ಮದ ಹೇಳ್ತಾರೆ ಬಾ ವ್ಯಾಸರ ಮಾತು. ಅವ್ರು ಎರಡು ಕೈ ಎಕ್ಸ್ಟ್ರಾ ಇದಾವಲ್ಲ, ಎರಡು ಎಕ್ಸ್ಟ್ರಾ ಕೈ ಇದಾವಲ್ಲ ಅವನಿಗೆ, ಶಿಶುಪಾಲನಿಗೆ, ಅದನ್ನ ಅವ್ರು ಕರೆಯೋದು ಹೇಗೆ ಕರೀತಾರೆ? ಪ್ರಮದ ಅಂತ ಕರೀತಾರೆ. ಅಂದ್ರೆ ಆಲಸ್ಯ. ಈ ಎರಡು ಕೈ ಆಲಸ್ಯದ ದ್ಯೋತಕ ಅದು, ಈ ಮೂರನೇ ಕಣ್ಣು ಅಸೂಯೆ ದ್ಯೋತಕ. ಕೃಷ್ಣ ಏನ್ ಮಾಡಿದ ಅಂದ್ರೆ, ಅವನು ಎತ್ಕೊಂಡಾಗ, ಮಗುನ ಎತ್ಕೊಂಡಲ್ಲ ಕೃಷ್ಣ, ಅವನ ಕಣ್ಣು ಮತ್ತು ಕೈ ಬಿದ್ದು ಹೋಯ್ತು ಅಂತ. ಅಸೂಯೆ ಕಣ್ಣು ಹೋದ್ರೆ ಅನಸೂಯರಾಗ್ತೀವಿ ನಾವು. ಅನಸೂಯ ಅಂತ ಹುಡುಗಿ ಹೆಸರಿಡ್ತೀವಿ, ಅರ್ಥ ಗೊತ್ತಿರಲ್ಲ ನಮಗೆ ಅದು. ಯಾರು ಕಂಡ್ರು ಅಸೂಯೆ ಆಗಬಾರ್ದು ಆಕೆಗೆ. ಅನಸೂಯ, ಯಾರ ಬಗ್ಗೆನೂ ಅಸೂಯೆ ಇಲ್ಲ. ಅಸೂಯೆ ಕಣ್ಣು ತೆಗೆದುಬಿಟ್ರು ಮತ್ತು ಇದು ಜಡತೆ ಇತ್ತಲ್ಲ, ಜಡತ್ವ ಹೋಗಿ ಚಲನಶೀಲತೆ ಬಂತು ಅವನಿಗೆ. ಈ ಮಾತನ್ನು ವ್ಯಾಸರು ಎಷ್ಟು ಚಂದ ಹೇಳ್ತಾರೆ ಅಂದ್ರೆ, ನಮ್ಗೆ ಆಗಬೇಕಾದ್ರು ಭಗವಂತ ನಮ್ಮ ನೂರು ತಪ್ಪಲ್ಲ ಸಾವಿರ ತಪ್ಪು ಕ್ಷಮಿಸ್ತಾನೆ. ಶಿಶುಪಾಲನ ನೂರೇ ನೂರೇ ಎಣಸಿದ, ನಮ್ದು ಎಣಸಲ್ಲ. ಭಾರಿ ತಪ್ಪು ಮಾಡ್ತೀವಿ ಜೀವನದಲ್ಲೆಲ್ಲ ನಾವು. ಅವನು ಗಮನಿಸ್ತಾನೆ, ಯಾವತ್ತು ನಮ್ಮನ್ನು ಎತ್ಕೋತಾನೋ ಕರುಣೆಯಿಂದ ಎತ್ಕೊಂಡಾಗ ನಮ್ಮ ಅಸೂಯೆ ಕಣ್ಣು ಬಿದ್ದು ಹೋಗ್ತವೆ, ಈ ಜಡತ್ವ ಕಳಚಿ ಹೋಗ್ತದೆ. ಭಗವಂತನ ಕೃಪೆ ಆದಾಗ ಮಾತ್ರ ಅಸೂಯೆ ಹೋಗ್ತದೆ, ಆಲಸ್ಯ ಹೋಗಿ ಚಲನಶೀಲತೆ ಬರ್ತದೆ ನಮಗೆ ಅಂತ ಅದನ್ನು ತೋರಿಸೋದಕ್ಕೋಸ್ಕರ ಶಿಶುಪಾಲ ವಧೆ ಅಂತ. ಇನ್ನೊಂದು ಕಥೆ ಹೇಳ್ತಾರೆ ಅದರೊಳಗೆ. ಇವರು ಜಯ ವಿಜಯರು ಇದ್ರು. ನನಗಿದು ಯಾವಾಗಲೂ ಕಾಡ್ತದೆ. ಭಗವಂತನ ಬಾಗಿಲಲ್ಲೇ ದ್ವಾರಪಾಲಕರು ಜಯ ವಿಜಯರು. ದಿನ ಭಗವಂತ ನೋಡುವಂಥ ಅವಕಾಶ ಅವರಿಗೆ, ಅವ್ರಿಗೂ ಅಂತ ಬುದ್ಧಿ ಬರುತ್ತಾ ಅಂತ ನಾನು ಎಷ್ಟೋ ಸಲ ಅಂತೀನಿ. ಅವ್ರಿಗೆ ಇರ್ಬೇಕಾದ್ರೆ ನಮ್ಮ ಅಧಿಕಾರಿಗಳು ಬಂದು ಆಫೀಸ್ ಮುಂದಿರ್ತಾನಲ್ಲ, ಅವ್ರಿಗೆ ಯಾಕೆ ಹಿಂಗಾಗಬಾರ್ದು? ಪರಮಾತ್ಮನ ಸನ್ನಿಧಿಯಲ್ಲಿರುವಂಥ ಜಯ ವಿಜಯರಿಗೆ ಅಹಂಕಾರ ಬಂತು, ಆ ಶಾಪ ಕೊಟ್ಬಿಟ್ರು ಶೌನಕಾದಿಗೆ, ನಮ್ಮ ಯಾರಿಗಪ್ಪ ಅದು ಸನಕ ಸನಕಾದಿಗಳಿಗೆ ಶಾಪ ಕೊಟ್ಬಿಟ್ರು, ಒಳಗೆ ಬಿಡಲ್ಲ ಅಂತಂದ್ರು. ಅವ್ರು ಇವರು ಶಾಪ ಕೊಟ್ಟರು. ಮೂರು ಜನ್ಮ, ಏಳು ಏಳು ಜನ್ಮ ಸ್ನೇಹಿತರಾಗಿ ಹುಡ್ತಿರೋ, ಮೂರು ಜನ್ಮ ವೈರಿಗಳಾಗಿ ಹುಡ್ತಿರೋ ಅಂತ. ಅವ್ರಂದ್ರು, ಬಹಳ ದಿವಸ ಬಿಟ್ಟಿರೋಕ್ಕಾಗಲ್ಲ ಭಗವಂತ ನಮ್ಗೆ, ಮೂರು ಜನ್ಮ ಆಗಲಿ ಪರವಾಗಿಲ್ಲ ಅಂದರು. ಅದರೊಳಗೆ ಜಯ ಆಗಿದ್ದವನು ಶಿಶುಪಾಲ. ಮೊದಲು ಹಿರಣ್ಯಕಶಿಪು ಆಗಿದ್ದವನು, ನಂತರ ರಾವಣನಾಗಿದ್ದವನು, ಈಗ ಮೂರನೇ ಜನ್ಮಕ್ಕೆ ಬಂದಿದ್ದಾನೆ. ಇದು ಮುಗಿದ್ರೆ ತಕ್ಷಣ ಹೋಗ್ತಾನೆ ಮತ್ತೆ ಭಗವಂತನ ಸನ್ನಿಧಾನಕ್ಕೆ ಹೋಗ್ತಾನೆ. ಕೃಷ್ಣಂತ ಏನಂದ್ರೆ ಆದಷ್ಟು ಬೇಗ ಹೋಗ್ಲಿ ಪಾಪ, ಎಷ್ಟು ದಿವಸ ಇರ್ಬೇಕು ಹಾಗೇನೆ ವೈರಿಯಾಗಿ ಅಂತ ಹೇಳಿ ಶಿಶುಪಾಲನ್ ಬಂದ ಅಂತ ಎರಡು ಮೂರು ಕಥೆಗಳನ್ನು ಹೇಳ್ತಾರೆ. ಅಂದ್ರೆ ಒಂದು, ಅವನಿಗೆ ಮುಕ್ತಿ ಆಗಬೇಕು ಅಂತ ಕರುಣೆಯಿಂದ ಆದದ್ದು. ಎರಡನೇದು, ಅವನಲ್ಲಿರುವಂತಹ ಜಡತ್ವ ಹೋಗ್ಲಿ ಸಾಕು, ಮತ್ತು ಧರ್ಮ ಪ್ರತಿಷ್ಠಾಪನೆ ಅನುಕೂಲ ಆಗಲಿ ಅಂತ ಹೇಳಿ ಮಾಡ್ತಾರೆ. ಅಲ್ಲಿಗೆ ಇದು ಎರಡನೇದಂತ.